ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಶನಿವಾರ ನಡೆದ ಮಕ್ಕಳ ಸಂತೆಯಲ್ಲಿ ವ್ಯಾಪಾರ ಜೋರಾಗಿಯೇ ನಡೆಯಿತು. ಸಂತೆಯಲ್ಲಿ ವಿವಿಧ ಬಗೆಯ ಸೊಪ್ಪು, ತರಕಾರಿ, ಬೇಲ್ಪುರಿ, ಬೋಂಡಾ, ಬಜ್ಜಿ, ಕಾಫಿ, ಟೀ ಸೇರಿದಂತೆ ಹಲವು ವಸ್ತುಗಳನ್ನು ಮಕ್ಕಳು ಮಾರಾಟವನ್ನು ಮಾಡಿದರು. ಮಕ್ಕಳು ಸಾರ್ವಜನಿಕರಿಗೆ ಮಾರುತ್ತಿದ್ದ ವಸ್ತುಗಳ ವ್ಯಾಪಾರ ನೈಜ ವ್ಯಾಪಾರಸ್ಥರನ್ನ ನಾಚಿಸುವಂತಿತ್ತು. ಪರಸ್ಪರ ಸ್ಪರ್ಧಾ ಮನೋಭಾವದಿಂದ ಮಕ್ಕಳು ನಾವೇ ಹೆಚ್ಚು ವ್ಯಾಪಾರ ಮಾಡಬೇಕು ಎಂಬ ಛಲದಿಂದ ಪೋಷಕರನ್ನು ಕರೆದು ತಮ್ಮ ಅಂಗಡಿಯ ಸಾಮಗ್ರಿ ಖರೀದಿಸಲು ಒತ್ತಾಯಿಸುತ್ತಿದ್ದರು. ಹೀಗೆ ಗ್ರಾಹಕರನ್ನ ಕರೆಯುತ್ತಾ ಒಂದು ಕಡೆ ಭರ್ಜರಿ ವ್ಯಾಪಾರ ನಡೆಸುತ್ತಿರುವ ಚಿನ್ನರು, ಮತ್ತೊಂದು ಕಡೆ ವ್ಯಾಪಾರಿ ಮಕ್ಕಳಿಂದ ತಿಂಡಿ ತಿನಿಸುಗಳನ್ನು ಖರೀದಿಸಿ ಖುಷಿ ಪಡುತ್ತಿರುವ ಗ್ರಾಹಕರು.
ಕಸ ಡಬ್ಬಿ ಫುಲ್ ಆದ್ರೆ ಅಲ್ಲಿ ಹಿಂದೆ ಮೂಲೆಯಲ್ಲಿ.
ಕೊಂಡ ನೀರು ಬಂದು.
ಮಕ್ಕಳ ಸಂತೆಯಲ್ಲಿ ಸಿಆರ್ಪಿ ಎನ್ಆರ್ ನಾಯ್ಕ್ ಮಾತನಾಡಿ, ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಅಭಿವೃದ್ಧಿಗೆ ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ಮಕ್ಕಳನ್ನ ಪಠ್ಯಕ್ಕೆ ಸೀಮಿತ ಮಾಡುವುದು ಸರಿಯಲ್ಲ. ಸಮಗ್ರ ಶಿಕ್ಷಣದ ಭಾಗವಾಗಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಇದು ಪೂರಕ ಎಂದರು. ಮಕ್ಕಳು ಜೀವನ ನಡೆಸಲು ವ್ಯವಹಾರ ಜ್ಞಾನದ ಅರಿವು ಮೂಡಿಸಬೇಕು. ಪೋಷಕರು ಮಕ್ಕಳನ್ನ ಅಂಗಡಿಗೆ ಕಳುಹಿಸಿದರೆ ವ್ಯಾಪಾರ ಮಾಡಿ ಸಾಮಗ್ರಿ ತರುವ ಶಕ್ತಿ ಬೆಳೆಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಶಾಸ್ತ್ರಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ಅನೇಕ ಉದ್ಯಮಗಳಲ್ಲಿ ವಾಣಿಜ್ಯ ಪದವಿಗೆ ಆದ್ಯತೆ ನೀಡಲಾಗುತ್ತಿದೆ. ಮಕ್ಕಳಲ್ಲಿ ಪ್ರಾಯೋಗಿಕವಾಗಿ ವ್ಯವಹಾರ ಜ್ಞಾನ ಬೆಳೆಸಲು ಮಕ್ಕಳ ಸಂತೆಗಳು ನಡೆಯಬೇಕು ಎಂದು ಸಲಹೆಯನ್ನು ನೀಡಿದರು.
ಮಕ್ಕಳಿಗೆ ಬದುಕಿನ ಪಾಠವನ್ನು ಮತ್ತು ವ್ಯಾವಹಾರಿಕ ಜ್ಞಾನವನ್ನು ಕಲಿಸುವಂಥ ಮೂಲ ಉದ್ದೇಶವನ್ನಿಟ್ಟುಕೊಂಡು ಈ ಶಾಲೆಯಲ್ಲಿ ಮಕ್ಕಳ ಸಂತೆ ಮತ್ತು ಮೆಟ್ರಿಕ್ ಮೇಳ ಈ ಒಂದು ಕಾರ್ಯಚಟುವಟಿಕೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಸರ್ಕಾರದ ಒಂದು ಘನ ಉದ್ದೇಶದ ಕಾರ್ಯಕ್ರಮ ಕೂಡ ಹೌದು. ಪ್ರತಿ ವರ್ಷವೂ ಕೂಡ ಶಾಲಾ ಹಂತದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡುವುದರ ಮೂಲಕವಾಗಿ ಮಕ್ಕಳಲ್ಲಿ ವಿಭಿನ್ನವಾಗಿರುವಂಥ ಚಟುವಟಿಕೆಗಳ ಮೂಲಕವಾಗಿ ಜ್ಞಾನವನ್ನು ಹೆಚ್ಚಿಸುವ, ಗಣಿತದ ಜ್ಞಾನವನ್ನು ಹುಟ್ಟುಹಾಕುವಂಥ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾನೇ ಇದ್ದೇವೆ. ಬಹಳ ಮುಖ್ಯವಾಗಿ ಮಕ್ಕಳು ಪುಸ್ತಕ ಜ್ಞಾನವನ್ನು ಹೊಂದ್ತಾರೆ. ಮಸ್ತಕದಲ್ಲಿ ಅದು ಬಹಳ ವರ್ಷಗಳವರೆಗೆ ನಿಲ್ಲೋದಿಲ್ಲ. ಯಾವಾಗ ವ್ಯಾವಹಾರಿಕವಾಗಿ ಮಕ್ಕಳು ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೋ ಆ ಸಂದರ್ಭದಲ್ಲಿ ಅದು ಗಟ್ಟಿ ಜ್ಞಾನವಾಗ್ತದೆ. ಅವರ ಜೀವನ ಪರ್ಯಂತರವಾಗಿ ಆ ಜ್ಞಾನ ಯಾವಾಗಲೂ ಇರ್ತದೆ. ಇಲ್ಲಿ ವಸ್ತುಗಳನ್ನು ತಂದು ಮಾರಾಟ ಮಾಡುವುದಷ್ಟೇ ಮೂಲ ಉದ್ದೇಶ ಅಲ್ಲವೇ ಅಲ್ಲ. ಯಾವ ಕಾರಣಕ್ಕೂ ಕೂಡ ಮಾರಾಟ ಮಾಡುವ ಸಂದರ್ಭದಲ್ಲಿ ಅವರು ಶಾಲೆಯಲ್ಲಿ ಕಲಿತಿರಬಹುದಾಗಿರುವಂಥ ಮೂಲ ಕ್ರಿಯೆಗಳನ್ನು ಇಲ್ಲಿ ಮತ್ತೆ ಮರುಜ್ಞಾಪಿಸಿಕೊಳ್ಳುವುದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಇಲ್ಲಿ ಆಗ್ತದೆ. ನಾವೇನು ಅಂಗಡಿಯಲ್ಲಿ ಸುತ್ತಾಡ್ತೇವೋ ಆ ಸಂದರ್ಭದಲ್ಲಿ ಮಕ್ಕಳಿಗೆ ವಿವಿಧವಾಗಿರುವಂಥ ಪ್ರಶ್ನೆಗಳನ್ನು ನಾವು ಕೇಳ್ತೇವೆ. ಮಕ್ಕಳಿಗೆ ಕೇಳೋದ್ರ ಮೂಲಕವಾಗಿ ಆ ಕೌತುಕವಾಗಿ ಆ ಮಗು ತನ್ನನ್ನು ತಾನು ಆಲೋಚನೆ ಮಾಡೋದ್ರ ಮೂಲಕವಾಗಿ ಆ ಒಂದು ವಿಚಾರವನ್ನು ಮಂಡಿಸ್ತದೆ. ಮಕ್ಕಳು ವ್ಯವಹಾರಿಕ ಜ್ಞಾನವನ್ನು ಬೆಳೆಸಿಕೊಳ್ತದೆ. ನಾವಿವತ್ತು ಅಂಗಡಿಗೆ ಮಕ್ಕಳನ್ನು ಕಳಿಸ್ತೇವೆ, ಒಂದು 10 ರೂಪಾಯಿಯನ್ನು ಕೊಟ್ಟು ಕಳಿಸ್ತೇವೆ. ಬಟ್ ಒಂದು ವಸ್ತುವನ್ನು ತಗೊಂಡಾಗ ಎಷ್ಟನ್ನು ನಾನು ಕೊಡಬೇಕಿತ್ತು ಅಥವಾ ಅಂಗಡಿಯವನು ನನಗೆ ಎಷ್ಟು ವಾಪಸ್ ಕೊಡಬೇಕಿತ್ತು ಅನ್ನುವಂಥ ಪರಿಜ್ಞಾನ ಇಲ್ಲದೆ ವಸ್ತುವನ್ನು ತಗೊಂಡು ಹಣ ಕೊಟ್ಟು ವಾಪಸ್ ಬರುವಂಥ ಮಕ್ಕಳು ಬೇಕಷ್ಟು ಜನ ಇರ್ತಾರೆ. ಆದರೆ ತಾನು ಏನು ಈ ಒಂದು ವ್ಯಾವಹಾರಿಕ ಜ್ಞಾನವನ್ನು ಕಲಿತುಕೊಂಡ ಮಗು ತನ್ನ ಜೀವನದಲ್ಲಿ ಆ ಒಂದು ವ್ಯವಹಾರವನ್ನು ಅಳವಡಿಸಿಕೊಳ್ಳೋದ್ರ ಮೂಲಕವಾಗಿ ಮುಂದೆ ಬದುಕಿಗೆ ಅದೊಂದು ಪಾಠ ಆಗ್ತದೆ. ಇವತ್ತಿನ ದಿನದಲ್ಲಿ ವೃತ್ತಿ ಶಿಕ್ಷಣ ಅನ್ನುವಂಥದ್ದು ನಮ್ಮಲ್ಲಿದೆ. ಇನ್ನು ಮುಂದೆ ಅದು ಒಂದು ಪಾಠವಾಗಿ ಕೂಡ ಜಾರಿಗೆ ಬರ್ತಾ ಇದೆ. ಕ್ಲಾಸ್ ರೂಮ್ ಚಟುವಟಿಕೆಯಲ್ಲಿ ಮಗು ವೃತ್ತಿಯಲ್ಲಿ ತನ್ನ ಬದುಕಿನಲ್ಲಿ ವೃತ್ತಿ ಶಿಕ್ಷಣವನ್ನು ಕಲಿತು ಅಳವಡಿಸಿಕೊಳ್ಳುವುದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಆಗ್ತದೆ. ಕಲಿತವರಿಗೆಲ್ಲರಿಗೂ ನೌಕರಿ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತು ಮಗು ಮುಂದೆ ಸಮಾಜದಲ್ಲಿ ಹೊರಬಂದಾಗ, ತಾನು ವಿದ್ಯೆಯನ್ನು ಪಡೆದು ಸಮಾಜಕ್ಕೆ ಹೊರಬಂದಾಗ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾನು ಹೇಗೆ ಬದುಕಬೇಕು, ತನ್ನ ಬದುಕನ್ನು ಹೇಗೆ ರೂಪಿಸಿಕೊಳ್ಬೇಕು ಅನ್ನುವಂಥ ಪೂರ್ಣ ಪ್ರಮಾಣದ ಜ್ಞಾನವನ್ನು ಇದರಿಂದ ಪಡೀಲಿಕ್ಕಾಗ್ತದೆ. ನಾವಿಲ್ಲಿ ಸಂಗ್ರಹಿಸಿರುವಂಥ ಕೆಲವೊಂದಿಷ್ಟು ವಸ್ತುಗಳು ಬ್ರಿಟಿಷ್ ಕಾಲದ ನಾಣ್ಯಗಳನ್ನು ಕೂಡ ನಾವಿಲ್ಲಿ ಸಂಗ್ರಹಿಸಿಟ್ಟಿದ್ದೇವೆ. ಮಗು ಅದನ್ನು ನೋಡಬೇಕು. ಕೆಲವೊಂದು ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ 1-2 ರೂಪಾಯಿಯ ಕಲ್ಪನೆ ಕೂಡ ಇಲ್ಲ. ನಾವು ಹಿಂದೆ 2 ಪೈಸೆ, 1 ಪೈಸೆ, 3 ಪೈಸೆ ಹೀಗೆ ಪೈಸೆಗಳ ಲೆಕ್ಕಾಚಾರಗಳನ್ನು ಕೂಡ ನಾವು ಕಲ್ತಿದ್ವಿ, ನಮಗೆ ಗೊತ್ತಿದೆ. ಬಟ್ ಅದರ ಜ್ಞಾನ ಆಗಲೇ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಸಾಂಕೇತಿಕವಾಗಿ ಅನೇಕ ನಾಣ್ಯಗಳನ್ನು ಕೂಡ ಸಂಗ್ರಹಿಸಿ ಮಕ್ಕಳಿಗೆ ತೋರಿಸ್ತಾ ಇದ್ದೇವೆ. ಇನ್ನು ಅನೌಪಚಾರಿಕ ಔಪಚಾರಿಕವಾಗಿರುವಂಥ ವಸ್ತುಗಳ ಕುರಿತ ಇದು ಗೊತ್ತಿರ್ತದೆ. ಅನೌಪಚಾರಿಕ ಮಾನಗಳನ್ನು ಮಗು ತಿಳ್ಕೊಂಡಿಲ್ಲ. ಮಗುವಿಗೆ ಅದು ಇವತ್ತು ಮನೆ ವ್ಯವಹಾರದಲ್ಲೂ ಕೂಡ ಅದನ್ನು ಬಳಸ್ತಾ ಇಲ್ಲ. ಅದು ಅವರಿಗೆ ರೂಢಿ ಆಗಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಈಗೇನು ಲೀಟರ್ ಮತ್ತು ಅರ್ಧ ಲೀಟರ್ ಹೀಗೆ ನಾವು ಬಳಸ್ತೇವೋ, ಮೊದಲು ಸಿದ್ದೆ, ಹಳ್ಳ, ಕೊಳಗ ಇಂಥ ಮಾನಗಳನ್ನು ಮೊದಲು ಬಳಸ್ತಾ ಇದ್ರು ಅನ್ನುವಂಥ ವಿಚಾರ ಕೂಡ ಮಗುವಿಗೆ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಎರಡೂ ನಡೀತದೆ. ಮಗು ನೋಡ್ತದೆ, ನೋಡೋದ್ರ ಜೊತೆಯಲ್ಲಿ ಬೇರೆ ಒಂದು ಅಂಗಡಿ ಹತ್ರ ವ್ಯವಹಾರ ಮಾಡ್ತದೆ. ಕೇವಲ ತಾನು ಮಾತ್ರ ವ್ಯಾಪಾರ ಮಾಡುವುದಿಲ್ಲ, ಬೇರೆ ಅಂಗಡಿಯವರ ಜೊತೆಯಲ್ಲಿ ವ್ಯವಹಾರ ಮಾಡೋದ್ರ ಮೂಲಕವಾಗಿ ಅಲ್ಲಿರುವಂಥ ಎಲ್ಲ ಜ್ಞಾನವನ್ನು ಮಗು ಪಡೀತದೆ. ಇದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ನಮ್ಮ SDMC ಅವರು ಮತ್ತು ಶಾಲೆಯ ಶಿಕ್ಷಕರು, ಇಲ್ಲಿ ಊರಿನ ಪಾಲಕರು, ಜೊತೆಯಲ್ಲಿ ಏನು ನಮ್ಮ ಅದಕ್ಕೆ ಸಹಕರಿಸುವುದಕ್ಕೆ ಬೇಕಾಗಿರುವಂಥ ಎಲ್ಲ ಪಂಚಾಯತ್ ಮೆಂಬರ್ಸ್ಗಳು ಕೂಡ ಉತ್ತಮವಾಗಿರುವಂತಹ ಸಹಕಾರವನ್ನು ಕೊಡ್ತಾರೆ. ನಿಜವಾಗಿ ಇದು ಬೇಕು, ಯಾಕೆಂದರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಈ ಒಂದು ಸಂತೆ ಮೇಳದಲ್ಲಿ ಅವರು ಪಾಲ್ಗೊಳ್ಳೋದ್ರ ಮೂಲಕವಾಗಿ ಇಲ್ಲಿ ಏನು ಖರೀದಿ ಮತ್ತು ವ್ಯವಹಾರಕ್ಕಿಂತ ಬಹಳ ಮುಖ್ಯವಾಗಿ ಮಗು ಏನು ಮಾಡ್ತದೆ, ಮಗುವಿನ ಚಟುವಟಿಕೆ ಏನಿದೆ, ಮಗು ಹೇಗೆ ಕಲಿತಾ ಇದೆ, ಆ ಕಲಿಕೆಯ ವಾತಾವರಣವನ್ನು ಮೂಡಿಸುವುದಕ್ಕೋಸ್ಕರವಾಗಿ ಉತ್ತಮವಾಗಿರುವಂಥ ಒಂದು ವೇದಿಕೆ ಇದಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ವಿಚಾರ ಏನು ಎಲ್ಲ ಶಾಲೆಯಲ್ಲೂ ಕೂಡ ಆಗಬೇಕು ಅನ್ನುವಂಥ ಏನು ಪರಿಕಲ್ಪನೆಯೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಹಕರಿಸಿರುವಂಥ ಎಲ್ಲ ಮಹನೀಯರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಊರ ನಾಗರಿಕರು, ಪಾಲಕರು, ಪೋಷಕರು ಈ ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಖುಷಿಪಟ್ಟರು.
ದರದಲ್ಲಿ ರಿಯಾಯಿತಿ ನೀಡಲಾಗುತ್ತೆ. ಹಣ ತುಂಬಾ ದುಬಾರಿ ಅನ್ಕೊಂಡ್ರೆ ಅದು ಸುಳ್ಳು. ನಿಮಗಾಗಿ ನಮ್ಮ ಪ್ಯಾಕೇಜ್ ಹೀಗಿದೆ. ಒಂದು ಬೋಟ್ ನಲ್ಲಿ ಕೇವಲ 45 ನಿಮಿಷಗಳ ರೈಡ್ಗೆ 1000 ರೂಪಾಯಿ. ಕೇರಳ ಪಾಯಿಂಟ್ ವರೆಗೆ ವಿಹಾರ ಮಾಡಿಸ್ತೀವಿ. 1 ಗಂಟೆಯ ವಿಹಾರಕ್ಕೆ ಕೇವಲ 1300 ರೂಪಾಯಿ. ಕೇರಳ ಪಾಯಿಂಟ್, ಮ್ಯಾಂಗ್ರೋವ್ ಕಾಡು, ಐಲ್ಯಾಂಡ್ಗೆ ಕೊಂಡೊಯ್ತೀವಿ. 1.5 ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದರೆ ಕೇವಲ 2000 ರೂಪಾಯಿ. ಕೇರಳ ಪಾಯಿಂಟ್, ಮ್ಯಾಂಗ್ರೋವ್ ಕಾಡು, ತಾವರೆಕೆರೆ ಐಲ್ಯಾಂಡ್ ಹಾಗೂ ಫೋಟೋ ಶೂಟ್ ಮಾಡೋದಕ್ಕೆ ಇನ್ನೂ ಅರ್ಧ ಗಂಟೆ ಜಾಸ್ತಿ ಟೈಮ್ ಕೊಡ್ತೇವೆ. ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧವಿರುತ್ತೆ, ಭಯಪಡುವಂತಹ ಅಗತ್ಯವಿಲ್ಲ. ಅದು ಕೂಡ ಪ್ರಥಮ ಚಿಕಿತ್ಸೆ ನೀಡಬಲ್ಲ ತರಬೇತಿಯನ್ನ ಪಡೆದಂತಹ ಅನುಭವಿ ನಾವಿಕರೇ ಬೋಟ್ ಅನ್ನ ಚಲಾಯಿಸ್ತಾರೆ. ಇನ್ನು ವಿಶೇಷವಾಗಿ ನಮ್ಮಲ್ಲಿ ನಿಮಗೆ ಬೇಕಿದ್ದಲ್ಲಿ ಸೆಲ್ಫ್ ಡ್ರೈವ್ ಕಾರ್ಗಳು ಕೂಡ ಲಭ್ಯ. ಬೈಕ್ ಬೇಕಿದ್ದರೆ ರೆಂಟ್ಗೆ ಸಿಗುತ್ತೆ. ಹಾಗೂ ನೀವು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸ ಕೈಗೊಳ್ಳೋದಿಕ್ಕೆ ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ಸಿಗುತ್ತೆ. ಅದು ಕೂಡ ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಒಂದು ಬೋಟ್ನಲ್ಲಿ ಒಂದು ಬಾರಿ 10 ಜನ ಸದಸ್ಯರು ವಿಹಾರ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ ನಮ್ಮ ಬೋಟ್. ಹೆಚ್ಚಿನ ಮಾಹಿತಿಗಾಗಿ ಅನಿಲ್ 9538959232 ಅಥವಾ ಅಜಿತ್ 7411106101 ಅಥವಾ ಗಿರೀಶ್ 9986818279ಗೆ ಕಾಲ್ ಮಾಡಿ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಬ್ಯಾಕ್ ವಾಟರ್ ಬೋಟಿಂಗ್ ಜೊತೆಗೆ wedding shooting, post wedding, adventure boat ride, sight seeing, birthday celebration ಹಾಗೂ ಫೋಟೋ ಶೂಟ್ ಅಥವಾ ಫಿಲ್ಮ್ ಶೂಟಿಗೆ ವಿಶೇಷವಾದಂತಹ ರಿಯಾಯಿತಿ ದರದಲ್ಲಿ ಸೇವೆ ಲಭ್ಯವಿದೆ. ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದ ಕೂಡ ಸರ್ವಶಕ್ತಿ ಬೋಟಿಂಗ್ ನಲ್ಲಿ ಶರಾವತಿ ಬ್ಯಾಕ್ ವಾಟರ್ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ. ಇಲ್ಲಿ ನಿಮ್ಮ ವೀಕೆಂಡ್ಗಳನ್ನ ಅದ್ಭುತ ಕ್ಷಣಗಳೊಂದಿಗೆ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಖುಷಿಪಡಿಸಬಹುದು. ಹಲವು ವರ್ಷಗಳಿಂದ ಈ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಸರ್ವಶಕ್ತಿ ಬೋಟಿಂಗ್ನವರು ಶರಾವತಿ ನದಿಯ ವಿಹಂಗಮ ಜಲಮಾರ್ಗಗಳು, ಹಚ್ಚ ಹಸಿರಿನಿಂದ ಗಮನ ಸೆಳೆಯುವ ದ್ವೀಪಗಳು, ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು, ಸುಂದರ ತಾವರೆ ಕೆರೆಯಲ್ಲಿ ತೇಲುತ್ತಾ ವೀಕ್ಷಣೆ ಮಾಡುವ ಅದೃಷ್ಟ, ಪ್ರಶಾಂತವಾದ ನೀರನ್ನ ಸೀಳಿ ಮುನ್ನಡೆಯುವ ಬೋಟ್ನಲ್ಲಿ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವೂ ಈ ರೈಡ್ ನಿಮಗೆ ಸ್ವರ್ಗ ಸೃಷ್ಟಿಸುತ್ತೆ. ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವವಾಗುತ್ತೆ. ಇಂದೇ ಭೇಟಿ ಕೊಡಿ ಸರ್ವಶಕ್ತಿ ಬೋಟಿಂಗ್, ತಾರಿಬಾಗಿಲು ರೋಡ್, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಅನಿಲ್ 9538959232 ಅಥವಾ ಅಜಿತ್ 7411106101 ಅಥವಾ ಗಿರೀಶ್ 9986818279ಗೆ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನು ಪಡೆದುಕೊಳ್ಳಿ.